ನಜರೇತ್ ಎಂಬ ಸಣ್ಣ ಹಳ್ಳಿಯಲ್ಲಿ ಸೂರ್ಯನು ಬೆಟ್ಟಗಳ ಹಿಂದೆ ಅಸ್ತಮಿಸುತ್ತಿದ್ದಾಗ ಎಲ್ಲವೂ ಸಾಮಾನ್ಯವಾಗಿ ಕಾಣುತ್ತಿತ್ತು. ಮನೆಗಳಿಂದ ಹೊಳೆಯುತ್ತಿದ್ದ ಹೊಗೆಯ ವಾಸನೆ, ಜನರ ದೈನಂದಿನ ಬದುಕಿನ ಶಬ್ದ, ಶಾಂತಿಯೊಂದು ನೆಲೆಸಿತ್ತು. ಆ ಸರಳ ಕಲ್ಲಿನ ಮನೆಯಲ್ಲಿ ಮರಿಯಳ ಹೆಸರುಳ್ಳ ಕನ್ನಿಕೆಯು ಮಣ್ಣಿನ ಜಾರಗಳನ್ನು ಗೋಧಿಯನ್ನು ನುಣ್ಣಗೆ ಮಾಡಲು ಶ್ರಮಿಸುತ್ತಿದ್ದಳು. ಅವಳು ಸಾಮಾನ್ಯಳಾಗಿದ್ದಳು, ಲೋಕಕ್ಕೆ ಪರಿಚಯವಿಲ್ಲದವಳು, ಆದರೆ ದೇವರ ಕಣ್ಣಿನಲ್ಲಿ ಅಮೂಲ್ಯಳಾಗಿದ್ದಳು. ಅವಳು ಕ್ಷಣಕಾಲ ವಿರಮಿಸಿದಳು, ಆಲೋಚನೆಯಲ್ಲಿ ಮಗುಚಿಕೊಂಡಳು. ಕಿಟಕಿಯಿಂದ ಬರುವ ಮೃದುವಾದ ಬೆಳಕು ಅವಳ ಮುಖವನ್ನು ತಟ್ಟಿದಾಗ ಆಕಾಶವೇ ಅವಳನ್ನು ನೋಡಿ ನಗುತ್ತಿರುವಂತೆ ಅನುಭವವಾಯಿತು. ಹಠಾತ್ ಬಿಳಿ ಬಂಗಾರದ ಜ್ವಲಂತ ಬೆಳಕು ಮನೆಯೊಳಗೆ ನುಗ್ಗಿತು. ಗಾಳಿ ಬಟ್ಟೆಗಳನ್ನು ಎತ್ತಿತು, ಧೂಳು ನಕ್ಷತ್ರಗಳಂತೆ ಹೊಳೆಯಿತು. ಮರಿಯಳು ಭಯಗೊಂಡಳು, ನಡುಗಿದಳು. ಅವಳ ಮುಂದೆ ವಿಜಯ ಭಾಸ್ಕರ ಬೆಳಕಿನಲ್ಲಿ ದೂತನಾದ ಗಬ್ರಿಯೇಲ್ ನಿಂತಿದ್ದನು. ಅವನ ಸೌಮ್ಯ ದೃಷ್ಟಿ, ಶಾಂತಿಯ ಮುಖಭಾವ ಮರಿಯಳ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಸೌಮ್ಯ ಧ್ವನಿಯಲ್ಲಿ ಅವನು ಹೇಳಿದರು, ಭಯಪಡಬೇಡ ಮರಿಯೇ, ದೇವರ ಕೃಪೆ ನಿನ್ನ ಮೇಲೆ ಬಂದಿದೆ. ಆ ಕ್ಷಣದಲ್ಲಿ ಆಕಾಶದ ದೃಶ್ಯ ಬಿಡುಗಡೆಯಾಯಿತು. ಐಸಾಯನ ಪ್ರವಾದನೆಯ ಪದಗಳು ಬೆಳಕಿನಲ್ಲಿ ಮಿನುಗಿದವು. ಕನ್ಯೆ ಗರ್ಭವತಿ, ಇಮ್ಮಾನುವೇಲ್ ಎಂದು ಕರೆಯಲ್ಪಡುವ ಮಗನನ್ನು ಹೆರುತ್ತಾಳೆ. ಮತ್ತು ಗಬ್ರಿಯೇಲ್ ಹೇಳಿದರು, ನೀನು ಒಬ್ಬ ಮಗುವನ್ನು ಹೆರುವೆ, ಅವನ ಹೆಸರನ್ನು ಯೇಸು ಎಂದು ಕರೆಯುವೆ. ಅವನು ಮಹಾನ್ ಪರಮೋನ್ನತನ ಮಗ, ಅವನ ರಾಜ್ಯಕ್ಕೆ ಅಂತ್ಯ ಇರುವುದಿಲ್ಲ. ಮರಿಯಳು ನೆಲದ ಮೇಲೆ ಮಡಿದಳು. ಪವಿತ್ರಾತ್ಮನ ಸನ್ನಿಧಿ ಅವಳನ್ನು ಆವರಿಸಿತು. ಶಾಂತಿಯೊಂದು ಚಿಮ್ಮಿಕೆಯಾಯಿತು. ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವಳು ಹೇಳಿದಳು, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ಆಗಲಿ. ಆದ ಕ್ಷಣದಲ್ಲಿ ಬೆಳಕು ಹಿಂತಿರುಗಿತು. ದೇವದೂತ ಇಲ್ಲದಿದ್ದನು. ಮರಿಯಳು ತನ್ನ ಗರ್ಭದ ಮೇಲೆ ಕೈಯಿಟ್ಟುಕೊಂಡು ನಗೆ ತುಂಬಿದ ಕಣ್ಣೀರಿನಲ್ಲಿ ಕುಳಿತಿದ್ದಳು. ಹೊರಗೆ ನಜರೇತ್ ಆಕಾಶವು ನಕ್ಷತ್ರಗಳಿಂದ ಹೊಳೆಯುತ್ತಿತ್ತು. ಸ್ವರ್ಗದ ಸಂಭ್ರಮ, ರಕ್ಷಕನ ಕಥೆ ಪ್ರಾರಂಭವಾಗಿತ್ತು. ಈ ಸೇವೆಗೆ ನೀವು ಸಬ್ಸ್ಕ್ರೈಬ್, ಲೈಕ್ ಅಂಡ್ ಶೇರ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ.